ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. Friends, ಕೆಲವೊಂದು ಸಲ ಮನುಷ್ಯನ ಜೀವನ ಅಂದರೆ ಹೋರಾಟನೇ, ನಿಮಗೆ ಗೊತ್ತಿದೆ, ಅದನ್ನೇ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಆ ಹೋರಾಟದ ಬದುಕಲ್ಲಿ ಬೇಕಾದಷ್ಟು ನೋವುಗಳು, ಹಿಂಸೆಗಳು, ಬೇಜಾರು, ದುಃಖ ಎಲ್ಲವೂ ಬರ್ತವೆ. ಕೆಲವೊಬ್ಬೊಬ್ಬರು ಒಂದೊಂದು ಸಲ ನಾವೇ ಅಂದ್ಕೊಳ್ಳೋಣ, ತಡೆಯೋಕ್ಕಾಗದೇ ಇರುವಾಗ ಅಯ್ಯೋ ಭಗವಂತ ಸಾಕಪ್ಪ ಜೀವನ, ಒಂದು ಸಲ ಸಾವು ಬರಲಿ ಅಂತೀವಿ. ಆ ಸಾವು ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ಅಂತ ಅದು ಅನುಭವಿಸುವಾಗಲೇ ಗೊತ್ತಾಗೋದು. ಕಣ್ಮುಂದೆ ನಡೆಯುತ್ತಲ್ಲ ಇನ್ನೊಬ್ಬರ ಸಾವು, ಆಗಲೇ ಗೊತ್ತಾಗೋದು ಸಾವು ಅನ್ನೋದು ಎಷ್ಟೊಂದು ಭಯಾನಕ, ಎಷ್ಟೊಂದು ಕರಾಳ, ಎಷ್ಟೊಂದು ವಿಕೃತ ಅಂತ ಹೇಳಿಬಿಟ್ಟು. ನಾನು ಯಾಕಪ್ಪ ಈ ಮಾತಂತ ಇದ್ದೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಿನ್ನೆ ನಡೆದಂಥ ಪಹಲ್ಗಾಮ್ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಪಾಕಿಸ್ತಾನಿ ಬೇವರ್ಸಿ ಟೆರರಿಸ್ಟ್ ಪಿಂಡಗಳದ ನಮ್ಮ ಕನ್ನಡಿಗರ ಮೇಲೆ ಮಾಡಿದಂಥ ಅಟ್ಟಹಾಸ ನಿಮಗೆಲ್ಲ ನ್ಯೂಸಲ್ಲೆಲ್ಲ ನೋಡಿರ್ತೀರ, ಗೊತ್ತಿದೆ. ನಾನು ಹೇಳೋದೇನಪ್ಪ ಅಂತಂದರೆ, ಪಾಪ ಎಷ್ಟೋ ಜನ ಈಗೆಲ್ಲ ಮಕ್ಕಳಿಗೆಲ್ಲ ವೆಕೇಷನ್ ಸೀಸನ್ನು, ಎಲ್ಲ ರಜೆಯಲ್ಲಿರ್ತಾರೆ. ಅದಕ್ಕಾಗಿ ವರ್ಷಗಳಿಂದ ಕೆಲವರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ನಾವು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಟೂರ್ ಹೋಗಬೇಕು, ಫ್ಯಾಮಿಲಿ ಜೊತೆ ಆರಾಮಾಗಿರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಯಾವಾಗಲೂ ಬ್ಯುಸಿಯಾಗಿರ್ತೀವಿ ಅಂತ ಹೇಳಿ ಆ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಯಾವುದಾದ್ರೂ ಒಂದೊಂದು ಊರನ್ನ ಚೂಸ್ ಮಾಡಿಕೊಂಡು ಹೋಗ್ತಾರೆ, ಖುಷಿಯಾಗಿದ್ದು ಬರ್ತಾರೆ. ಅಂಥದ್ರಲ್ಲಿ ಕೆಲವೊಬ್ಬರು ನಮ್ಮ ಸಹೋದರ ಸಹೋದರಿಯರವ್ರ ಫ್ಯಾಮಿಲಿ ಜೊತೆ ಹೋಗಿದ್ದ ಪ್ಲೇಸು ಜಮ್ಮು ಕಾಶ್ಮೀರ. ಪಾಪ ಅವ್ರಿಗೇನು ಗೊತ್ತು ವಾಪಸ್ಸು ನಾವು ಬರೋದೇ ಇಲ್ಲ ಅನ್ನೋದು. ನಾವು ವಾಪಸ್ ಹೋಗುವಾಗ ಇದ್ದಷ್ಟು ಖುಷಿ, ಸಂತೋಷ, ನೆಮ್ಮದಿ ನಾವು ಬರುವಾಗ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿತ್ತಾ? ಇಲ್ಲ ಅಲ್ಲ ಫ್ರೆಂಡ್ಸ್. ಎಲ್ಲರೂ ಹೀಗೆ ಖುಷಿಯಿಂದ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಾ ಇರುವಾಗ ಪಾಕಿಸ್ತಾನದ ನರಭಕ್ಷಕರು, ನರಹಂತಕರು, ರಕ್ತ ಪಿಪಾಸುಗಳು ಬರ್ತಾರೆ, ಎಲ್ಲರಿಗೂ ಅಟ್ಯಾಕ್ ಮಾಡ್ತಾರೆ. ಫ್ಯಾಮಿಲಿ ಇದ್ದವರಿಗೆ ಗಂಡಸರ ಜೊತೆಗಿರ್ತಾರಲ್ಲ, ಅವ್ರ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಕ್ಕ, ತಂಗಿ ಯಾರ್ಯಾರ ಜೊತೆ ಇರ್ತಾರೆ, ಅವರ ಕಣ್ಣೆದುರಿಗೇನೆ ಹಣೆಗೆ ಪಿಸ್ತೂಲ್ ಇಟ್ಬಿಟ್ಟು ಕೇಳ್ತಾರೆ, ನೀವು ಕನ್ನಡದವರ ಕನ್ನಡದವರ ಅಂತ. ಕನ್ನಡದವರ ಅಂತ ಕೇಳ್ಕೊಂಡು ಕೇಳ್ಕೊಂಡು ಶೂಟ್ ಮಾಡ್ತಾರೆ. ನಾನು ಸ್ಟಾರ್ಟಿಂಗ್ ಹೇಳ್ದಾಗೆ ಸಾವು ಅನ್ನೋದು ಎಷ್ಟು ಭಯಂಕರ ಅಂತ ಹೇಳದ್ನಲ್ಲ, ಇದೆ. ಪಾಪ ಅವರಿಗೆ ಯಾವ ಥರ ಆಗಿರ್ಬೋದು, ಹೇಗೆ ಫೇಸ್ ಮಾಡಿರ್ಬೋದು. ಅವ್ರ ಕಣ್ಣು ಮುಂದೆನೇ ಅವ್ರ ಗಂಡನಿಗೆ ಶೂಟ್ ಮಾಡುವಾಗ, ಮಕ್ಕಳ ಮುಂದೆನೇ ಅಪ್ಪನಿಗೆ ಶೂಟ್ ಮಾಡುವಾಗ, ಅದರಲ್ಲೂ ನೀವು ಕನ್ನಡದವರ ಕನ್ನಡದವರ ಅಂತ ಕೇಳಿ ಕೇಳಿ ಹೊಡಿತಾರೆ ಅಂದರೆ ಈ ಬೋಳಿ ಮಕ್ಕಳನ್ನ ಏನು ಮಾಡಬೇಕು, ಏನು ಮಾಡಬೇಕು? ಫಸ್ಟು ಅದೇ ಜಾಗದಲ್ಲಿ ಹೊಡೆದಾಕ್ಬೇಕಾಗಿರೋದು ಯಾರನ್ನ ಗೊತ್ತಾ? ಪಾಕಿಸ್ತಾನಿ ಚೀಫ್ ಎಂತ ಆಸಿಫ್ ಮುನೀರ್ ಅಂತನೋ ಏನೋ ಹೇಳ್ತಾಯಿದ್ರು, ಅವನ್ನ ಫಸ್ಟು ನೇಣಿಗಾಕ್ಬೇಕು ಅಲ್ಲೇ, ಅವನ ನರನೆಲ್ಲ ಕಟ್ ಮಾಡಿ ಅಲ್ಲೇ ಬಿಸಾಕಬೇಕು ಆ ಚೀಫ್ನ. ಏನು ಇದು? ಯಾವ ಪಾಕಿಸ್ತಾನ ಯಾಕೆ ಆಮೇಲೆ ಹೊಡೆದು ಬಿಟ್ಟು ಹೇಳೋದಂತೆ ಫ್ರೆಂಡ್ಸ್, ಅವ್ರು ಹೇಳೋದು ಟೆರರಿಸ್ಟು ಹೋಗ್ಬಿಟ್ಟು ನಿಮ್ಮ ಮೋದಿಗೆ ಹೇಳಿ ಮೋದಿಗೆ ಹೇಳಿ ಅಂತ. ನರ ರಾಕ್ಷಸರು, ಪಾಪಿಗಳು. ಅಂತ್ಯಕಾಲ ಹತ್ರ ಬಂದಿದೆ, ಅದಕ್ಕೆ ತುಂಬ ಹೊಟ್ಟೆ ಉರಿಯತ್ತೆ ಫ್ರೆಂಡ್ಸ್, ತುಂಬ ಹೊಟ್ಟೆ ಉರಿಯತ್ತೆ. ಇದೆಲ್ಲ ಎಲ್ಲ ಕಡೆ ನ್ಯೂಸ್ ಸ್ಪ್ರೆಡ್ ಆಯಿತು, ಎಲ್ಲರಿಗೆ ಗೊತ್ತಾಯಿತು. ಪಾಪ ಭಯದಿಂದ ಆ ಡೆಡ್ ಬಾಡಿಗಳನ್ನ ಅವರು ಅಲ್ಲಲ್ಲೇ ಬಿಟ್ಟು ಪಾಪ ದಿಕ್ಕಂಪಾಲಾಗಿ ಓಡೋಡಿ ಬಂದಿದ್ದಾರೆ, ಮಾಡಿದ್ದಾರೆ. ಕೆಲವರು ಅಲ್ಲಿ ಕುದುರೆಗಳ ವ್ಯವಸ್ಥೆ ಅಂತೆ ಅಲ್ಲಿ ಬಂದಿದ್ದಾರೆ. ಕೆಲವೊಬ್ಬರು ಅರ್ಧಂಬರ್ಧ ಏಟಾದವ್ರಿಗೆ ಅಲ್ಲಿಂದ ಬೇಗ ಬರೋಕ್ಕೆ ಆಗಿಲ್ಲ, ಡಾಕ್ಟ್ರನ್ನ ಇದು ಮಾಡೋಕ್ಕಾಗಿಲ್ಲ, ಹಾಗೆ ಸತ್ತೋಗಿದ್ದಾರೆ. ಎಷ್ಟೊಂದು ನೋವಾಗಂಥ ವಿಚಾರ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ಬೇಜಾರಾಗತ್ತೆ. ಸಡನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಯಿತು, ಎಲ್ಲ ಆಯಿತು. ಮತ್ತು ಉಳಿದಂಥ ಎಷ್ಟೋ ಜನ ಹೋಗ್ಬಿಟ್ಟಿದ್ದಾರೆ. ಮತ್ತು ಉಳಿದಂಥವರು ಹೇಗೋ ಸೇಫ್ ಆಗಿದ್ದಾರೆ. ಮತ್ತು ಕೆಲವರು ಆ ಪ್ಲೇಸಿಗೆ ಹೋಗಬೇಕು ಅಂತ ಇದ್ದವರು ಕೆಲವರು ಶ್ರೀನಗರ ಅಲ್ಲಿ ಇಲ್ಲಿ ಅಲ್ಲೆಲ್ಲ ಉಳ್ಕೊಂಡಿದ್ದಾರೆ. ಪಾಪ ಅಲ್ಲಿ ಟೂರಿಗೆ ಅಂತ ಹೋದವರೇ ಕೆಲವರು ಅದೃಷ್ಟವಶಾತ್ ಆ ಟೈಮಲ್ಲಿ ಅಲ್ಲಿ ಇಲ್ಲದೆ ಅವ್ರು ಪಾರಾಗಿದ್ದಾರೆ. ಆಮೇಲೆ ಸಡನ್ನಾಗಿ ಆರ್ಮಿ ಎಲ್ಲ ಅಲರ್ಟ್ ಆಗಿದೆ. ಆಗಲೂ ಬೇಕಲ್ಲ ದೊಡ್ಡವರ ಪರ್ಮಿಷನ್, ದೊಡ್ಡವರ ಅನುಮತಿ. ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕ ಮೋದಿಜಿಯವರು ಸಡನ್ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಒಂದು ಅದ್ಭುತವಾದ ಡಿಸಿಷನ್ ತಗೊಂಡಿದ್ದಾರೆ. ಏನು ಗೊತ್ತಾ? ಪಾಕಿಸ್ತಾನಿ ನನ್ನ ಮಕ್ಕಳು ಭಾರತಕ್ಕೆ ಶಾಶ್ವತವಾಗಿ ಬರೋದ ಹಾಗಿಲ್ಲ, ಬಂದ್ ಅಂತ ಮಾಡಿದ್ದಾರೆ. ಮತ್ತು ನಮ್ಮ ಆರ್ಮಿಗೆ ಎಲ್ಲ ರೀತಿಯ ಅಧಿಕಾರ ರೈಟ್ಸನ್ನು ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ಯಾವ ಅವ್ರನ್ನ ಹೊಡೆದಾಕೋಕ್ಕೆ ಯಾವ ವ್ಯವಸ್ಥೆ ಬೇಕು, ಏನು ಬೇಕು, ಯಾವ ಸೌಕರ್ಯ ಬೇಕು, ಏನು ಫೆಸಿಲಿಟಿ ಬೇಕು, ಯಾವುದು ಬೇಕಾದರೂ ನೀವು ತಗೋಬೋದು ಅಂತ ಹೇಳಿ ಪೂರ್ಣ ಪ್ರಮಾಣದ ರೈಟ್ಸನ್ನು ನಮ್ಮ ಅಧಿಕಾರಿಗಳಿಗೆ ನಮ್ಮ ಮೋದಿಜಿಯವರು ಕೊಟ್ಟಿದ್ದಾರೆ. ಮೋದಿಗೇಳಿ ಮೋದಿಗೇಳಿ ಅಂದ್ರಲ್ಲ, ತುಂಬ ನಾವು ಹೆಮ್ಮೆ ಪಡುವಂಥ ವಿಷಯ. ದುರದೃಷ್ಟವಶಾತ್ತು ಹೋಗೋರು ಹೋದರು, ಮೆರಿದವರಿಗೆ ಬುದ್ಧಿ ಕಲಿಸ್ಬೇಕಲ್ಲ. ನಮ್ಮ ನೆಚ್ಚಿನ ನಾಯಕ, ನಮ್ಮ ಪ್ರೀತಿಯ ನಾಯಕ, ಕರುಳು ಚುರ್ಕಂದಿರುತ್ತೆ, ಹೊಟ್ಟೆ ಉರಿದೋಗಿರುತ್ತೆ. ಸಡನ್ ಡಿಸಿಷನ್ ತಗೊಂಡಿದ್ದಾರೆ. ಮತ್ತು ರಾತ್ರಿ ರಾತ್ರಿನೇ ನಮ್ಮ ಚೀಫ್ ಮಿನಿಸ್ಟ್ರು ಸಚಿವ ಅನಿಲ್ ಲಾಡ್ ಅವರಿಗೆ ಎಲ್ಲ ರೀತಿಯ ಪರ್ಮಿಷನ್ ಅಧಿಕಾರನ ಕೊಟ್ಬಿಟ್ಟು ಚೀಫ್ ಮಿನಿಸ್ಟ್ರ ಸಲಹೆ ಮೇರೆಗೆ ನಮ್ಮ ನಿಮ್ಮೆಲ್ಲರ ಸಚಿವ ಸಂತೋಷ್ ಲಾಡ್ ಅವರು ಕಾಶ್ಮೀರಕ್ಕೆ ಹೋಗಿದ್ದಾರೆ. ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಉಳ್ಕೊಂಡಂಥ ಇನ್ನೂ ಕೆಲವರು ಕನ್ನಡಿಗರನ್ನೆಲ್ಲ ಸೇಫಾಗಿ ಫ್ಲೈಟ್ ಟಿಕೆಟ್ ಮತ್ತು ಇವರಿಗೆಲ್ಲ ಅನ್ನಿಸ್ತಂತೆ. ಅವ್ರು ಮಾತಾಡ್ತಾಯಿದ್ರು, ಕೆಲವು ನ್ಯೂಸ್ ಚಾನೆಲಲ್ಲೆಲ್ಲ ಮಾತಾಡ್ತಾಯಿದ್ರು. ಬಾಕಿ ಉಳ್ಕೊಂಡಿದ್ರಲ್ಲ ಹೋಟೆಲ್ಗಳಲ್ಲಿ, ಅಲ್ಲಿ ಇಲ್ಲಿ ರೂಮ್ ಬುಕ್ ಮಾಡಿ, ಸಡನ್ನಾಗಿ ಇವರೆಲ್ಲ ಟಿವಿನಲ್ಲಿ ನೋಡಿದ ತಕ್ಷಣ ಶಾಕ್ ಆಗಿದ್ದಾರೆ. ಏನಪ್ಪ ಮಾಡೋದು, ಹೇಗಾಯಿತು, ಭಯ ಆಗಿದೆ, ನಾವು ವಾಪಸ್ ಹೋಗ್ತೀವೋ ಇಲ್ವೋ ಅನ್ನೋದು ಇದು ಶುರುವಾಗಿದೆ. ಹಾಗೆ ಇರುವಾಗ ಸಂತೋಷ್ ಲಾಡ್ ಅವರು ಅವರೇ ಸ್ವತಃ ಪ್ರತಿಯೊಬ್ಬರಿಗೂ ಅವರ ನಂಬರೆಲ್ಲ ಪಾಸ್ಪೋರ್ಟಲ್ಲಿ ಎಲ್ಲ ವೀಸಾದಲ್ಲಿ ಎಲ್ಲ ಆಲ್ರೆಡಿ ಇದಾಗಿರುತ್ತಲ್ಲ, ತಗೊಂಡು ಫೋನ್ ಮಾಡಿ ಮಾಡಿ ಧೈರ್ಯ ಹೇಳಿದ್ದಾರೆ. ಅವರಿರೋ ಜಾಗಕ್ಕೆ ಹೋಗಿದ್ದಾರೆ. ಮತ್ತು ವಿಶೇಷ ವಿಮಾನನ ವಾಪಸ್ಸು ಇಂಡಿಯಾಗೆ ಬರೋಕ್ಕೆ ರೆಡಿ ಮಾಡಿದ್ದಾರೆ. ಸುಮಾರು ಒಂದು 170 ಜನ ಕನ್ನಡಿಗರನ್ನು ಒಂದೊಂದು ವಿಮಾನದಲ್ಲಿ ಕರ್ಕೊಂಡ್ಬಂದಿದ್ದಾರೆ. ಕೆಲವರೊಬ್ಬರು ಬಳ್ಳಾರಿಯಲ್ಲಿ ಅಲ್ಲಿವರೆಗೆ ಬಂದು ಅಲ್ಲಿ ಉಳ್ಕೊಂಡಿರೋದು ಇದೆ, ಎಲ್ಲ ಇದೆ. ಅವರೆಲ್ಲ ತುಂಬ thanks ಹೇಳ್ತಾಯಿದ್ರು. ಈ ಥರ ಅಧಿಕಾರಿಗಳು ನಮಗೆ ಬೇಕಾಗಿರೋದು ಅಲ್ವಾ ಫ್ರೆಂಡ್ಸ್? ನಾವೆಲ್ಲರೂ ಅವರಿಗೊಂದು ದೊಡ್ಡ ಸೆಲ್ಯೂಟ್ ಹೊಡೆಯೋಣ, thanks ಹೇಳೋಣ. ಎಷ್ಟೊಂದು ಹೆದರಿದ್ದಾರೆ, ಎಷ್ಟೊಂದು ಭಯದಿಂದ ಬಂದಿದ್ದಾರೆ, ಎಷ್ಟೊಂದು ಕಣ್ಣೀರು ಹಾಕಿದ್ದಾರೆ. ಆಯಿತಾ? ನೆನ್ಸ್ಕೊಳ್ಳೋಕೆ ಮನುಷ್ಯರ ಜೀವನ ನೋಡಿ ಫ್ರೆಂಡ್ಸ್ ಯಾವ ಥರ. ಇವತ್ತು ಎಲ್ಲ ಟಿವಿನಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಅವ್ರದ್ದು ಸಂಸ್ಕಾರ ಎಲ್ಲ ನಡೀತಾ ಇತ್ತು. ಪಾಪ ಹೆಂಡತಿ ಮಕ್ಕಳು ಗೋಳು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಾವು ಬರೋದು ಬೇರೆ ಫ್ರೆಂಡ್ಸ್, ಆಯಿತಾ? ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರೋದೇ ಬೇರೆ. ಕಣ್ಣೆದುರಿಗೇನೆ ಹೊಡೆದಾಕೋದು ಒಬ್ಬ ಮನುಷ್ಯನ ಅವರಿಗೆ ಸಂಬಂಧಪಟ್ಟವ್ರ ಮುಂದೆನೆ ಅಂತ ಹೇಳಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ. ಕೊನೆಯವರೆಗೂ ಮಕ್ಕಳ ಮನಸ್ಸಲ್ಲಾಗಲಿ, ಹೆಂಡತಿ ಮನಸ್ಸಲ್ಲಾಗಲಿ, ಪೇರೆಂಟ್ಸ್ಗಳ ಮನಸ್ಸಲ್ಲಿ ಅಚ್ಚಳಿಯದಂತೆ ನಿಂತು ಬಿಡುತ್ತೆ. ಈ ನನ್ನ ಮಕ್ಳಿಗೆ ಯಾವುದ್ರಲ್ಲಿ ಹೊಡೆದು ಯಾವ ಥರ ಬುದ್ಧಿ ಕಲಿಸ್ಬೇಕಂದ್ರೆ, ಈಗ ನಮ್ಮ ಮೋದಿಜಿ ಅವರು ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಆರ್ಮಿನ ರೆಡಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಉತ್ತಮವಾದ ಜಯದೊಂದಿಗೆ ನಮ್ಮ ಅಧಿಕಾರಿಗಳು ಬಂದೇ ಬರ್ತಾರೆ. ರೋಡಲ್ಲಿ ಸಿಗದು ಶೂಟೌಟ್ ಮಾಡಬೇಕು, ಅವ್ರನ್ನ ಶೂಟೌಟ್ ಮಾಡಬೇಕು. ಆಗಲೇ ಅಲ್ವಾ ಈ ಮೊನ್ನೆ ನಡೆದಂಥ ಈ ಕೊಲೆನಲ್ಲಿ ತೀರೋದಂಥ ನಮ್ಮೆಲ್ಲ ಸಹೋದರರು, ಫ್ಯಾಮಿಲಿ ಅಂಥವ್ರಿಗೆಲ್ಲ ಆತ್ಮಕ್ಕೆ ಶಾಂತಿ ಸಿಗೋದು. ಇಷ್ಟು ಹೇಳ್ಬೋದು. ಒಳ್ಳೆ ನಿರ್ಧಾರ ಮಾಡಿದ್ದಾರೆ ನಮ್ಮ ರಾಜಕಾರಣಿಗಳು, ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಈ ಥರ ಅಧಿಕಾರಿಗಳೇ ಇರಲಿ. ಇದೇ ಥರ ಡಿಸಿಷನ್ನ ನಮ್ಮ ಮೋದಿಜಿಯವರು ನಮ್ಮ ಮನೆ ಮಗಳು ಸೌಜನ್ಯ ವಿಚಾರದಲ್ಲೂ ತಗೊಳ್ಳಿ. ಇಂಥ ಸಂತೋಷ್ ಲಾಡ್ ಅವರು ನಮ್ಮ ಸೌಜನ್ಯ ಕೇಸಲ್ಲೂ ಕೈ ಜೋಡಿಸ್ಲಿ. ಮೊನ್ನೆ ಬಂದಿದ್ರಲ್ಲ ಒಬ್ಬ ರಾಜಕಾರಣಿ, ಬ್ಯಾಂಗ್ಳೂರಿಗೆ ಬನ್ನಿ ಅಮ್ಮ, ಆರ್ಡ್ರ್ ಕಾಪಿ ಕೊಡಿ ಅಮ್ಮ ಅಂತ ಹಿಂದೇಟು ಹಾಕಿದ್ರಲ್ಲ, ಆ ಥರದವರಿಗೆ ದಯವಿಟ್ಟು ಇನ್ನು ಕೈ ಮುಗಿಯೋಕ್ಕೆ, ಕೈ ಹಿಡಿಯೋಕ್ಕೆ, ಸರಗೊಡ್ಡಿ ಬೇಡೋಕ್ಕೆ ಹೋಗಬೇಡಿ ಕುಸುಮಾವತಿ ಅಮ್ಮ. ಈ ಥರ ಅಧಿಕಾರಿಗಳು ನಮ್ಮ ಸೌಜನ್ಯ ಕೇಸಲ್ಲಿ ಬರಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ಳೋಣ. ನಾವೆಲ್ಲ ಎಲ್ಲೆಲ್ಲಿಗೆ ಯಾರ್ಯಾರನ್ನ ಮೀಟ್ ಮಾಡಬೇಕು, ಹೇಗೆ ಅವ್ರನ್ನ ಇದು ಮಾಡಬೇಕು ಮಾಡೋಣ ಅಲ್ವಾ? ಅಷ್ಟು ಮಾಡ್ಬೋದು. ಉಳಿದಿದ್ದೆಲ್ಲ ನಮ್ಮ ಅಧಿಕಾರಿಗಳು ತಗೊತಾರೆ. ಎಲ್ಲರೂ ಕೆಟ್ಟವರಿರಲ್ಲ, ಹಾಗೆ ಎಲ್ಲರೂ ಒಳ್ಳೆಯವರು ಇರಲ್ಲ. ಈ ಥರ ದೇವರು ಕೆಲವೊಬ್ಬರು ದೇವರಿಗೆ ತಾನು ಬರೋಕ್ಕಾಗಲ್ಲ ಅಂತ ಹೇಳಿ ದೇವರಂಥ ಮನುಷ್ಯರನ್ನ ಕೆಲವ್ರನ್ನ ಭೂಮಿಗೆ ಕಳಿಸಿರ್ತಾರೆ. ಈ ಸಂತೋಷ್ ಲಾಡ್ ರೂಪದಲ್ಲಿ, ನಮ್ಮ ಮೋದಿಜಿಯವರ ರೂಪದಲ್ಲಿ ಎಲ್ಲ ಒಳ್ಳೇದು ಜನರಿಗೆ ಒಳ್ಳೇದು ಮಾಡೋರೆಲ್ಲ ನನ್ನ ಪ್ರಕಾರ ದೇವರಿಗೆ ಸಮಾನ. ಮುಂದೆ ಒಂಥರ ಹಿಂದೆಗೆ ಬೆನ್ನಿಗೆ ಚೂರಿ ಹಾಕೋರೆಲ್ಲ ನಾಯಿ ನರಿ, ಅವ್ರನ್ನ ನಂಬಿನೂ ಯೂಸ್ ಇಲ್ಲ, ಆಯಿತಾ? ಹೀಗೆ ಫ್ರೆಂಡ್ಸ್, ಹೀಗಾಗಿದೆ. ಇದಕ್ಕೆಲ್ಲ ಒಳ್ಳೆ ಡಿಸಿಷನ್ನ ಕೈಗೊಂಡಿದ್ದಾರೆ ನಮ್ಮ ಮೋದಿಜಿಯವರು. ಒಳ್ಳೆಯದಾಗಲಿ. ನೊಂದು ಬೆಂದು ತೀರೋದಂಥ ಕುಟುಂಬಕ್ಕೆ ನಾವು ಒಂದು ಸಾಂತ್ವನದ ಮೆಸೇಜ್ ಮಾಡ್ಬೋದಷ್ಟೆ, ನಮ್ಮ ಕೈಯಲ್ಲಿ ಇರೋದಷ್ಟೇ. ಆ ಭಗವಂತ ಅವರಿಗೆ ಶಾಂತಿನ ಕೊಡಲಿ ಅವರ ಆತ್ಮಕ್ಕೆ ಅಂತ ಕೇಳ್ಕೊಳ್ತೇನೆ. ಆದಷ್ಟು ಬೇಗ ಈ ಹೊಟ್ಟೆ ಕಿಚ್ಚು ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ ಹೊಟ್ಟೆ ಕಿಚ್ಚು. ನಮ್ಮ ಜಮ್ಮು ಕಾಶ್ಮೀರನ ಕಿತ್ಕೋಬೇಕು, ಕಾಶ್ಮೀರನ ಛಿದ್ರ ಮಾಡಬೇಕು. ಕಾಶ್ಮೀರದಲ್ಲಿ ನೆಮ್ಮದಿಯಾದ ಬದುಕಿತ್ತು, ಆ ನೆಮ್ಮದಿಯಾದ ಬದುಕನ್ನು ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಷ್ಟೆ. ಅಲ್ಲಿ ಚೀಫ್ ನನ್ನ ಮಗನಿಗೆ ಹೊಡೆದು ಫಸ್ಟ್ ಓಡಿಸ್ಬೇಕು, ಆಯಿತಾ? ಒಬ್ಬರು ಹೀಗೆ ಮಾಡಿದ್ರಲ್ಲ, ಅವ್ರ ಫ್ಯಾಮಿಲಿ ಮುಂದೆನೂ ಅವ್ರನ್ನ ಇಟ್ಬಿಟ್ಟು ಹೀಗೆ ಮಾಡಬೇಕು. ಅವನಿಗೆ ಫ್ಯಾಮಿಲಿ ಇದೆಯೋ ಬಿಕಾರಿನೋ ಯಾರಿಗೆ ಗೊತ್ತು. ನಾವು ಓದಿದ್ದು ಮಾಡಿದ್ದು ಕೇಳಿರೋದು ಅಷ್ಟೇ, ಬೇರೇನು ಗೊತ್ತಿಲ್ಲಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿಂದ ಇಷ್ಟೇ. ಈ ವಿಷಯದ ಬಗ್ಗೆ ನಾನೊಂದು ಕಂಟೆಂಟ್ ಕ್ರಿಯೇಟರ್ ಆಗಿ ನಾನು ನಿಮ್ಮ ಮುಂದೆ ಈ ವಿಷಯನ ಮಾತಾಡೋದು ನನ್ನ ಡ್ಯೂಟಿ ಅಂತ ಅಂದ್ಕೊತೀನಿ, ಹಾಗಾಗಿ ಹೇಳಿದ್ದೇನೆ ಅಷ್ಟೇ. ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಆ ನೊಂದಂಥ ಕುಟುಂಬಕ್ಕೆ ನೋವನ್ನು ಭರಿಸುವಂಥ ಶಕ್ತಿನ ಆ ಭಗವಂತ ಕೊಡಲಿ. ಆದಷ್ಟು ಬೇಗ ಪಾಕಿಸ್ತಾನ ನರಭಕ್ಷಕರಿಗೆ ಶಿಕ್ಷೆ ಆಗಲಿ, ಅವರು ಕೂಡ ಬೀದಿ ಹೆಣಗಳಾಗಲಿ ಅಂತ ನಾನು ಆ ಭಗವಂತನಿಗೆ ಬೇಡ್ಕೊತೀನಿ. ನೆನೆಸ್ಕೊಂಡ್ರೆ ರಕ್ತ ಕುದಿಯತ್ತೆ, ಹಾಗೆ ಕುದಿಯತ್ತೆ. ಏನು ಮಾಡಬೇಕು ಈ ನನ್ನ ಮಕ್ಕಳನ್ನ ಅಂತ ಗೊತ್ತಾಗಲ್ಲ. ಎಷ್ಟೆಷ್ಟೋ ವರ್ಷಗಳಿಂದ ಇದೆ, ನಡ್ಕೊಂಡು ಬಂದಿದೆ, ಎಂತೆಂಥದ್ದು ಎಲ್ಲ ನಡೆದೋಯ್ತು, ನಿಮಗೆ ಗೊತ್ತಿದೆ.
ಈಗ ಇದು ಹಾಗೆ ನಮ್ಮ ಸೌಜನ್ಯನ ಕೇಸಲ್ಲೂ ಈ ಥರದ್ದೇ ಒಂದು ಡಿಸಿಷನ್ ಆಗಲಿ. ನರಹಂತಕರಿಗೆ, ನರಭಕ್ಷಕರಿಗೆ, ಅತ್ಯಾಚಾರಿಗಳಿಗೆ ಈ ಥರ ಅಧಿಕಾರಿಗಳಿಂದಲೇ ತಕ್ಕ ಶಿಕ್ಷೆಯಾಗಲಿ. ಇಷ್ಟು ಹೇಳಿ ನಾನು ಇವತ್ತಿನ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್, ನಮಸ್ತೆ. Justice for Soujanya. ಮತ್ತು ಫ್ರೆಂಡ್ಸ್, ಸಾರಿ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಅವರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವೀಡಿಯೋನ ನೀವು ಡೈಲಿ ನೋಡ್ಬೋದು. ಇಷ್ಟು ಹೇಳಿ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ friends. Justice for Soujanya. Bye, take care.